ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಠಲ್ ಅಂತ. ಆ, ನಮ್ಮ ವಿಷ್ಣು ದಾದಾ ಅವರ ಅಪ್ಪಟ ಅಭಿಮಾನಿ ನಾನು. ಈ ಒಂದು ಬಳೆ ಬಗ್ಗೆ ನಾನು ಇವತ್ತು ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಸೇಮ್ ವಿಷ್ಣು ದಾದಾ ಹಾಕೊಂತ ಇದ್ದಂತ ಪ್ಯಾಟ್ರನ್, ಒಳ್ಳೆ ಕ್ವಾಲಿಟಿ ನನಗೆ ಸಿಕ್ತು. ಫೇಸ್ಬುಕ್ ಅಲ್ಲಿ ಒಂದು ವಿಡಿಯೋ ನೋಡಿದೆ. ಇಲ್ಲೇ ಪೀಣ್ಯಾನಲ್ಲಿ ಒಬ್ರು ಪ್ರಾಮಾಣಿಕ ಅಪ್ಪಟ ವಿಷ್ಣುದಾದ ಅಭಿಮಾನಿ ಗುರುಶಾಂತ್ ಅನ್ನೋರು ಒಂದು ಇಂಡಸ್ಟ್ರಿ ನಡೆಸ್ತಾ ಇದ್ದಾರೆ, Peenya S R S bus stand ಹತ್ರ. ನನಗೆ ಯಾವುದೋ ಮುಖಾಂತರ ಅವ್ರದ್ದು ಕಾಂಟ್ಯಾಕ್ಟ್ ಸಿಕ್ತು. ನಾನು ಒಂದು ಬಳೆ ತರಿಸಿದೆ. ಕ್ವಾಲಿಟಿ ಮತ್ತೆ ಈ ಒಂದು ಪ್ಯಾಟರ್ನ್ ನೋಡಿದ್ರೆ ಅವರ ಅಂತರಾಳದಲ್ಲಿ ಎಷ್ಟು ವಿಷ್ಣು ಅವರ ಅಭಿಮಾನಿ ಅಂತ ಗೊತ್ತಾಗುತ್ತೆ. ನೋಡಿ, ನಾನು ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ. ಆ, ನಾನು ಅವ್ರ ನಂಬರ್ನ ಈ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ನೀವು ವಿಷ್ಣುವರ್ಧನ್ ಅಭಿಮಾನಿಗಳು ಅಂತ ಆದ್ಮೇಲೆ ವಿಷ್ಣುವರ್ಧನ್ ಅವ್ರು ಹಾಕೋತಾ ಇದ್ದಂತ ಒಂದು ಕ್ವಾಲಿಟಿ ಪ್ಯಾಟರ್ನ್ ಬಳೆ ಏನಿದೆಯಲ್ಲ, ಅದನ್ನ ಹಾಕೊಂಡ್ರೆ ವಿಷ್ಣುದಾದ ಅವರ ಅಭಿಮಾನಿ ಅಂತ ಪರಿಪೂರ್ಣ ಆಗ್ತೀರಾ. ನಾನೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ, ಅವರು ಪ್ರಾಮಾಣಿಕ, ಗುರುಶಾಂತ್ ಅನ್ನೋರು ಬಹಳ ಪ್ರಾಮಾಣಿಕ ಅಭಿಮಾನಿ ದಾದಾ ಅವರ. ಮತ್ತೆ ಕ್ವಾಲಿಟಿನಲ್ಲಿ ಮತ್ತೆ ಒಳ್ಳೆ ಬೆಲೆನಲ್ಲಿ, ಒಳ್ಳೆ ಬೆಲೆ ಅಂತ ಕಾಸ್ಟ್ಲಿ ಏನಿಲ್ಲ, ರೀಸನಬಲ್ ರೇಟ್ ಅಲ್ಲಿ ಮಾರ್ತಾ ಇದ್ದಾರೆ. ಆ ಇಂಡಸ್ಟ್ರಿ ಹೆಸರು ಸಾಮ್ರಾಟ್ ಇಂಡಸ್ಟ್ರೀಸ್ ಅಂತ. ಆ, ಇಲ್ಲೇ Peenya S R S bus stand ಹತ್ರ ಇದೆ. ಅವ್ರ ಹೆಸರು ಗುರುಶಾಂತ್ ಅಂತ. ವಿಷ್ಣುವರ್ಧನ್ ಅಭಿಮಾನಿಗಳು ನಿಮಗೆ ಬಳೆ ಬೇಕಾದಲ್ಲಿ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಿ. ಒಳ್ಳೆ ಕ್ವಾಲಿಟಿ ಬಳೆನ ಅವರು ನಿಮಗೆ ಸಪ್ಲೈ ಮಾಡ್ತಾರೆ. ಧನ್ಯವಾದಗಳು.